ಹಲೋ ನಮಸ್ಕಾರ, ನಾನು ನಿಮ್ಮ ಅಕ್ಷತಾ. ಇವತ್ತು ನಾನು ಎಲ್ಲಿಗೆ ಹೊರಟಿದ್ದೇನೆ, ಫುಲ್ ಗಡಿಬಿಡಿಯಲ್ಲಿದ್ದೇನೆ, ಹಾಗಾಗಿ ಮನೆಗೆ ಜಾಸ್ತಿ ಅಂತ ವೀಡಿಯೋ ಮಾಡ್ಕೋತಿಲ್ಲ. ನಾನು ಹೊರಟಿದ್ದೇನೆ, ಅಷ್ಟು ಮಾತ್ರ ಅಪ್ಡೇಟ್ ಕೊಡ್ತಿದ್ದೇನೆ, ಮಿಕ್ಕಿದೆಲ್ಲ ಮತ್ತೆ ಮಾಡ್ತೇನೆ. ಬಾಯ್. ಸಬ್ಸ್ಕ್ರೈಬ್ ಮಾಡಿ.
ಗಳಿಗಿಂತ ತೇಸಿ ಕೊಡಿ ಅಲ್ಲಿ ಮಗಿನ ಕೆಂಗ್ ಕೊಡುಕೆ.
ಬತ್ತೋ ಎಲ್ಲಿಗೆ ಬಂದಿದ್ಯಾ?
ಅದೆಲ್ಲ ಗೊತ್ತಿಲ್ಲ.
ಆರಾಮ್ಸೆ. ನಾವು ರೈಲ್ವೆ ಸ್ಟೇಷನ್ಗೆ ಬಂದಿದ್ದೇವೆ. ಸುರತ್ಕಲ್ಲಿಗೆ ಹೋಗ್ಲಿಕ್ಕೆ ಉಂಟು ಸ್ವಲ್ಪ. ಎಂತಕ್ಕಂತೇಳಿ ಹೇಳ್ರೆ, ಇವತ್ತು ನಮ್ಮ ಸಂಜೆ ಅವರು ಸಣ್ಣಕ್ಕೆ ಪಾರ್ಟಿ ಇಟ್ಕೊಂಡಿರ. ಸೊ ನಾವು ಓಪ ಅಂತೇಳಿ ಹೇಳಿ ನಾನು, ಆದಿ, ಧ್ರುವ ಧ್ರುವ ಮತ್ತೆ ದಡ್ಡ ಹೊರಟಿದ್ದೇವೆ.
ಹಂಗೆ
Rakshita first to last train ಓಲ್ ಬರ್ತುಂಟು.
ಅಲ್ಲ, ಮುಂದೆ ಆಯ್ತಾ?
ಇದು ಬ್ಯಾಂಗ್ಳೂರ್ ಟ್ರೈನ್ ಅನ್ಸುತ್ತ. ನಾವೀಗ ಟ್ರೈನ್ ಹತ್ತಿದ್ದೇವೆ, ಟ್ರೈನಲ್ಲಿ ಕುತ್ಕೊಂಡಿದ್ದೇವೆ. ಇಲ್ಲಿ ಸೀಟೇ ಇಲ್ಲ, ಫುಲ್ ರಶ್. ನಾವು ಆಗ ಆವಾಗೆಲ್ಲ ಬರಬೇಕಿದ್ರೆ ಇಷ್ಟು ರಶ್ ಇರಲಿಲ್ಲ. ಅದಕ್ಕೆ ಒಂದ್ಸಲ ಟ್ರೈನೇ ಬೇರೆ ಹತ್ತಿತ್ತು ಅನ್ಕೊಂಡು ಕನ್ಫ್ಯೂಷನ್ ಸಮೇತ ಆಯ್ತು ನಮಗೆ. ಆದರೂ ಇದೇ ಇದೇ ಟ್ರೈನು, ನೋ ಪ್ರಾಬ್ಲಮ್. ನಾನು, ಆದಿ, ಧ್ರುವ ಇಲ್ಲಿದ್ದೇವೆ. ನನ್ನ ತಂಗಿ ಮತ್ತು ದಡ್ಡ ಆಚೆ ಆಚೆ ಇದ್ದಾರೆ. ಸೊ ಒಬ್ರೊಬ್ರು ಒಂದೊಂದು ಕಡೆ ಆಗಿದ್ದೇವೆ ಈಗ. ಟ್ರೈನ್ ಮೂವ್ ಆಗ್ತಿದೆ. ಧ್ರುವ ಎಂತದಾದ್ರು ಮಾತಾಡು ಮಾರಯ್ಯ, ಎಂತ ಮಾತಾಡುದಿಲ್ಲ ನಿನ್ನ? ಎಲ್ಲ ಹೇಳ್ತಾರ ಅಕ್ಷತನ್ನ ಮಾವಂದ್ ಎರಡನೇ ಮಗಂಗ್ ಮಾತಾಡು ಗೊತ್ತಿಲ್ಲ ಅನ್ಕಂಡ್. ಅಡಿಲ್ಯಾ? ಹ ಅಡಿಲ್ಯಾ? ಉಡುಪಿ ಬರುವಾಗ್ಲೇ ದುಂಬಿಗೆ ಚೋಚ ಚೋಚ. ನಾವೀಗ ಮಂಗಳೂರು ರೀಚ್ ಆಗಿದ್ದೇವೆ, ಸುರತ್ಕಲ್ಲಲ್ಲಿದ್ದೇವೆ ಸಾಧಾರಣಕ್ಕೆ. ಧ್ರುವ ಹೆಂಗಾಯ್ತು ಟ್ರೈನ್ ಹಂಗೆ ಬಂದದ್ದು? ಅಯ್ಯೋ ಒಂದು ನಿದ್ದೆ ಮಾಡ್ದ, ಅಲ್ಲಿ ಆಡುಕಿಲ್ಲ ನಂಗೆ. ಅವನ್ ಪ್ಯಾಂಟ್ ಕತಿ ನೀ ಕೇಳಬೇಡ, ಅದು ನಂಗೂ ಅವನಿಗೆ ಮಾತ್ರ ಗೊತ್ತಿಪ್ಪು. ಈಗ ಇವನೊಂದು ಹೈಕೋ, ಅವ ಎದ್ರೆ ಬತ್ತ ಕಾಣ್. ನಾವೀಗ ಒಂದು ಸಣ್ಣಕ್ಕೆ ಚಾ ಎಲ್ಲ ಕುಡ್ಕೊಂಡು ಹಪ್ಪ ಅಂತೇಳಿ ಹೇಳಿ ಇಲ್ಲಿ ಬಂದಿತ್ತು. ಧ್ರುವ
ಯಾವುದು?
ಎಂತ ಹೇಳ್ತೀಯಾ? ಇವಾಗ ಪೂರ ಹೇಳುದಲ್ಲ ಡಾಂಬಲ್ಲೆ. ನಾನು ಆ್ಯಕ್ಚುಲಿ ವಡಪಾವ್ ತಿನ್ನೋದು ಫಸ್ಟ್ ಟೈಮ್ ಅಂತ. ವಡಪಾವ್ ಇದು ಫಸ್ಟ್ ಟೈಮ್.
ನಾವು ಹ್ಯಾಂಡ್ ವಾಶ್ ಮಾಡಿ
ನಾ ಮಾಡುದು
ಬೆಣ್ಣೆ ಮಸಾಲೆ, ಪಾವ್ ಭಾಜಿ ಮಸಾಲೆ.
ನಂದು
ಒಂದು
ಅವನಿಗೆ ತಿನ್ಸು ಒಂಚೂರು.
ಅವನಿಗೆ ಫಸ್ಟ್ ಬೈಟ್ ಅವನಿಗೆ ತಿನ್ಸಂದ.
ಹೌದಾ? ತಿನ್ನು ತಿನ್ನು.
ಇದಕ್ಕ ಚಟ್ನಿಯ ಸಾರ ಸಾರ ಹಿಂಗೆಲ್ಲ ಕೈ ತೋರಿಸ್ಕೊಂಡೆ.
ಅವ ಬಾಯಿ ಬಿಟ್ಟು ಏನು ಹೇಳುದಿಲ್ಲ, ಹಿಂಗೆ ಹಿಂಗಂತ ಅಷ್ಟೇ. ಚೆನ್ನಾಗಿದ್ಯಾ? ನಾನು ಇಲ್ಲಿ ತನಕ ಹಿಡಿ, ಮೊನ್ನೆ ಹಿಡಿದದ್ಲಾಯ್ತು. ಹ್ಮ್ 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 ಹ್ಮ್
ಮಸಾಲೆ.
ಆಹಾರ ಮುಗಿಸ್ಕೊಂಡು ನಾವೀಗ ಚುಮಾಮನ್ ಮನೆಗೆ ಹೊರಟಿದ್ದೇವೆ. ಆಯ್ತಾ ಮಾತಾಡಿ?
ಹಾಂ, ಆಯ್ತು.
ಎಸ್, ನಾವೀಗ ಸುರತ್ಕಲ್ಲಿಗೆ ಬಂದಿದ್ದೇವೆ. ಇದು ನಂದು ಎರಡನೇ ಮಾವನ ಮನೆ. ನಾವು ಫಸ್ಟಿಗೆ ಇಲ್ಲಿಗೆ ಬಂದಿದ್ದೇವೆ. ಇಲ್ಲಿಂದ ನೆಕ್ಸ್ಟ್ ಮೂರನೇ ಮಾವನ ರೂಮಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಇದೇ ಮನೆ ಒಕ್ಲು ನಾನು ಲಾಸ್ಟ್ ಟೈಮ್ ಹಾಕಿದ್ದಿದ್ದು, ಮಾವನ ಮನೆ ಒಕ್ಲು ಅಂತೇಳಿ ಹಾಕಿದ್ನಲ್ಲ, ಅದು ಇದೇ ಮನೆದು ಮನೆ ಒಕ್ಲು. ಧ್ರುವ ಎಲ್ಲಿದ್ದೆ ಈಗ? ಏನಾದರೂ ಹೇಳಲಿಕ್ಕೆ ಉಂಟನಾ?
ಅದನ್ನ ಹೆರ್ಗೋತಿಲ್ಲ ದಾವಿದ್ದಾವಿದ್ದಿಲ್ಲ
ಇಲ್ಲೊಂಚೂರು ಫ್ರೆಶ್ ಅಪ್ ಆಗಿ ನಾವೀಗ ವಾಪಸ್ ಮಂಗಳೂರಿಗೆ ಹೋಗ್ಲಿಕ್ಕಿದ್ದೇವೆ. ಇದಿನ್ನೂ ಸುರತ್ಕಲ್ ಅಷ್ಟೇ. ನಾವಿನ್ನು ವಾಪಸ್ ಮಂಗಳೂರಿಗೆ ಹೋಗಬೇಕು. ಮಂಗಳೂರಿಗೆ ಹೋಗಿ ಮತ್ತೆ ವಾಪಸ್ಸು ಏನು ಮಾಡೋದಂತ ನೋಡ್ಲಿಕ್ಕುಂಟು. ಅಲ್ಲಿಗೆ ನಾವು ಮಂಗಳೂರಿಗೆ ಹೋಗ್ಬೇಕೆಂತಕ್ಕಂದ್ರೆ ಅವ್ರು ಪ್ರಾಪರ್ ಮಂಗಳೂರಲ್ಲೇ ಅವ್ರ ರೂಮ್ ಇರೋದು. ಇವಾಗ ನಾವು ಹೊರಟ್ಕೊಂಡು ಮಂಗಳೂರಿಗೆ ಹೋಗ್ತಾ ಇದ್ದೇವೆ. ನಾವೀಗ ಇಲ್ಲಿಂದ ಹೊರಟು ಇದಕ್ಕೆ ಹೋಗ್ತೇವೆ, ಇಲ್ಲಿಗೆ ಮಂಗಳೂರಿಗೆ.
ಇದೆ ಅಂತ ಸೂರ್.
ವೆಲ್, ಎಷ್ಟಾಳ ಹೂ ಹೂ ಬಿಟ್ಟೋತ್ಯ ನನ್ನನ್ನ, ಬಿಟ್ಟೋತ್ಯ ನನ್ನನ್ನ. ಎಸ್, ನಾವೀಗ ಹೊರಡ್ತಿದ್ದೇವೆ. ಅಬ್ಬಾ, ಒಳ್ಳೆ ಇತ್ತಿದ್ದು ಎ ಸಿ.
ಏ, ನಂಗೆ ಬಡುದಿಲ್ಲ.
ನಂಗೆ ಬಡಿತಿತ್ತು.
ಏ ಸಣ್ಣ ಜಾಗ ಇದು, ಯಾರು ಜನವೇ ಇಲ್ಲ.
ಆ ಇಲ್ಲಿ ಸಂಜೆ ಕೊರಗಜ್ಜನ್ ಕೋಲ ಇದೆಯಂತೆ, ಎಲ್ಲ ರೆಡಿ ಆಗ್ತಿದೆ. ಹೌದಾ? ಅಲ್ಲಿ ಜಾಸ್ತಿ ಜಾಗವೇ ಇಲ್ಲ.
ಹೌದಾ?
ಹೌದಾ? ಅಲ್ಲಿ ಕೋಲಕ್ಕೆ ಸಾಧಾರಣ ಆರ್ನೂರಿಂದ ಏಳ್ನೂರು ಜನ ಒಟ್ಟಾಗ್ತಾರಂತೆ. ಹದಿನೈದು ದಿನಕ್ಕೊಂದು ಕೋಲ ಇದ್ದೇ ಇದೆಯಂತೆ ತಿಂಗಳಿಗೆ.
ತಿಂಗ್ಳಿ ಮರೈತಿ.
ಅದೇ ತಿಂಗಳಿಗೆ ಹದಿನೈದು ದಿನಕ್ಕೆ ಒಂದೊಂದೊಂದು, ತಿಂಗಳಿಗೆ ಒಂದೊಂದಾ?
ಅಮಾವಾಸ್ಯೆ
ಆ ತಿಂಗಳಿಗೆ ಒಂದು ಕೋಲ ಆವಾಗ್ಲೂ ಇದ್ದೆ ಅಂತೆ. ಇವರೆಲ್ಲ ಕಣ್ಣೀರ್ ಹಾಕ್ತಿದ್ರು ಕಣ್ ರಸ್ತೆಗದು ಸಮೇತ. ನಾವೊಂದು ಕೇಕ್ ತಕೊಂಬ ಅನ್ಕೊಂಡೊಂದು ಬೇಕ್ರಿಗೆ ಬಂತು, ಅಲ್ಲಿ ಕೇಕೇ ಇಲ್ಲ. ಇವತ್ತು ಆದಿತ್ಯವಾರ ಆಗಿರೋದ್ರಿಂದ ಎಲ್ಲ ಸ್ಟೋರ್ಸು, ಫ್ಯಾನ್ಸಿ ಸ್ಟೋರ್ಸು ಅದೆಲ್ಲ ರಜೆ ಇರುತ್ತೆ ಮಧ್ಯಾಹ್ನದ ಮೇಲೆ. ಸೊ ನಮಗೆ ಏನೂ ಗಿಫ್ಟ್ ಸಿಗ್ತಾ ಇಲ್ಲ, ಎಂತ ಮಾಡೋದು ನೋಡುದು. ಎಸ್, ನನಗೆ ಕೇಕ್ ಸಿಕ್ತು, ತಗೊಂಡಿದ್ದೀನಿ. ಏನು ಹಾಕ್ಸೋದು ಅಂತ ಗೊತ್ತಿಲ್ಲ. ನಾನು ಮಿ ನನ್ನ ತಂಗಿ ಮಿನಿ ಮಿನಿ ಅಂತ ಕರೀತಾಳೆ, ನಾನು ಚಿನ್ನಮ್ಮ ಅಂತ ಕರಿತೀನಿ, ಅದಕ್ಕೆ ಮಿನಿ ಮಿನಿ ಚಿನ್ನಮ್ಮ ಅಂತ. Finally we got the cake. Call ಬರ್ತಿದೆ. ನಾವು ಕೇಕೆಲ್ಲ ಹಿಡ್ಕೊಂಡು ಹೇಳಿ ನಾವು ಇಲ್ಲಿ ತ ಎಲ್ಲಿ ಚುಮಮ್ಮನ ರೂಮ್ ತನಕ ಬಂದಿದ್ದೇವೆ. ಇನ್ನು ಸೀದಾ ಒಳಗೋಗಿ ಸರ್ಪ್ರೈಸ್. ಅವಳಿಗೆ ಆಲ್ರೆಡಿ ಗೊತ್ತು ನಾವು ಬರ್ತೇವಂತ. ಅಬ್ಬಿಗೆ ಹೇಳ್ತೆ ಓಡಿ ಓಡಿ ಸ್ಟಾರ್ಟ್ ಸ್ಟಾರ್ಟ್ ಅಂತ ಅಂತೇಳಿ ಹೇಳಿ. ಇವಾಗ ನಾವು ಹೋಗ್ತಾ ಇದ್ದೇವೆ. ಎಲ್ಲಿ ಇದೆ ಅನ್ಸುತ್ತೆ ಅದು ಆಚೆದ್ದು. ಚಿನ್ನಮ್ಮ, ಕೇಕ್ ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಇವಾಗ ನಾವಿಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ನಾವೀಗ ವಾಪಸ್ ಸುರತ್ಕಲಿಗೆ ಹೋಗ್ತಿದ್ದೇವೆ. ಸುರತ್ಕಲಿಂದ ನಾಳೆ ಬೆಳಿಗ್ಗೆ ಟ್ರೈನ್ ಇದೆ. ನಾವು ನಾಳೆ ಬೆಳಿಗ್ಗೆ ಟ್ರೈನಿಗೆ ಸೀದಾ ನಾವು ನಮ್ಮ ಮನೆಗೆ ಹೋಗೋದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಬಾಯ್. ಇವಾಗ ನಾವು ಯಾವ ಪ್ಲೇಸಲ್ಲಿ ಇದೆಯಲ್ಲ, ಈ ಪ್ಲೇಸಲ್ಲಿ ಕೊರಗಜ್ಜನ ಕೋಲ ಆಗ್ತಾ ಇದೆ. ಸೊ ನಾವು ಒಂದು ಗಳಿಗೆ ನೋಡುವ ಅಂತ ಹೇಳಿ, ನಾನು ಸಹ ಇಲ್ಲಿ ತನಕ ನೋಡಲಿಲ್ಲ ಕೊರಗಜ್ಜನ ಕೋಲ. ಸೊ ನೋಡುವಂತ. ದುಮ್ಮಿನ ಕೈ ಹಿಡ್ಕೊ, ಕೈ ಹಿಡ್ಕೊ ಇಲ್ಲಿ.